ಬೈ ಆಕ್ಸಿಡೆಂಟಲ್ಲಿ ಆಕ್ಸಿಡೆಂಟು ಆಗಲ್ಲ. ಹೌದು, 22 ವರ್ಷ ಮುಗಿಯಕ್ಕೆ ಬಂತು ನಾನು ಇಂಡಸ್ಟ್ರಿಗೆ ಬಂದು. ಹೌದು, ಇಷ್ಟು ನನಗೆ ಅರ್ಥ ಆಗ್ತಾಯಿಲ್ಲ. ಏನು ಲಾಲ್, ಮೋಹನ್ ಲಾಲ್ ಅಂತ ಗೊತ್ತು ನಮಗೆ, ಈ ಲಾಲ್ ಇಟ್ಟ ಅದೆಲ್ಲ ಗೊತ್ತಿರಲಿಲ್ಲ ನನಗೆ. ಮನೆಯೊಂದು ಮೂರರ ಬಾಗಿಲು ಚಿತ್ರದಲ್ಲಿ, ಸಾರಿ ಸೀರಿಯಲಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಪದ್ಮಜಾ ರಾವ್ ಅವರು. ಟೈಮ್ ವಿಷಯದಲ್ಲಿ ನಾನು ಯಾವತ್ತೂ ಹಾಗೆ, ಇಡೀ ಇಂಡಸ್ಟ್ರಿಲಿ ಯಾರೂ ನನಗೆ ಈ ಮನುಷ್ಯ ಲೇಟಾಗಿ ಬರ್ತಾನೆ ಅಥವಾ ಕೊಟ್ಟ ಡೇಟಿಗೆ ಕಿರಿಕ್ ಮಾಡ್ತಾನೆ, ಈ ಥರದ್ದು ಕೇಳೋದಕ್ಕೆ ಹೇಳೋದಕ್ಕೆಲ್ಲೂ ಅವಕಾಶಗಳು ಯಾರಿಗೂ ಸಿಗಲ್ಲ.
ಇದೊಂದು ನಿಮ್ಮ ಒಂದು ನಟನಾ ಪಾತ್ರ ಅಂದ್ರೆ ನಟನ ಆಗಬೇಕು, ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಬಂದಿದ್ದ, ಅಥವಾ ಎಲ್ಲರೂ ಹೇಳ್ತಾರಲ್ಲ ಬೈ ಆಕ್ಸಿಡೆಂಟ್ಲಿ ಬಂದ್ಬಿಟ್ಟೆ ನಾನು ಆಕ್ಟಿಂಗ್ಗೆ ಅಂತ, ಆ ಥರ?
ಬೈ ಆಕ್ಸಿಡೆಂಟಲ್ಲಿ ಆಕ್ಸಿಡೆಂಟು ಆಗಲ್ಲ,
<laughs> By accidentally accident.
Accident ಆಗಲ್ಲ. ಏನಾಗುತ್ತೆ ಗೊತ್ತಾ, ಎಲ್ಲೋ ಒಂದು ಇನ್ಸ್ಟಿಂಕ್ಟ್ ಇರುತ್ತೆ, ಅದನ್ನು ಫಾಲೋ ಮಾಡಿಲ್ಲ ಅಂದಾಗ ಆಕ್ಸಿಡೆಂಟ್ ಆಗೋದು. ನೀವು ಇದನ್ನು ನಾನು ಸೈಕಾಲಜಿಕಲಿ ಮಾತಾಡಬೇಕು ಅಂದರೆ ಅದನ್ನು ಜಾಸ್ತಿ ಎಕ್ಸ್ಪ್ಲೈನ್ ಮಾಡಬಲ್ಲೆ, ಈಗ ಬೇಡ. ಸಿ, ಯಾವುದೇ ಒಬ್ಬ ವ್ಯಕ್ತಿ ಆಕ್ಸಿಡೆಂಟಲ್ಲಿ ನಟ ಅಲ್ಲ, ಆಕ್ಸಿಡೆಂಟಲ್ಲಿ ಏನೂ ಆಗೋಕ್ಕೆ ಸಾಧ್ಯ ಇಲ್ಲ. ಆ್ಯಕ್ಚುಲಿ ಏನಾಗಿರುತ್ತೆ ಅಂದರೆ ಒಳಗಡೆ ಎಲ್ಲೋ ಒಂದು ಆಸೆ ಇರುತ್ತೆ. ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದರೆ, ಯಾವುದೋ ಒಂದು ಸಿನಿಮಾ ನೋಡುವಾಗ ನೋಡ್ತಾ ಇರೋರು ಎಲ್ರಿಗೂ ಯಾವುದಾದ್ರೂ ಒಂದು ಪಾತ್ರ ನಾನು ಆಗ್ಬೋದಾಗಿತ್ತು ಅಥವಾ ಯಾವುದೋ ಒಂದು ಪಾತ್ರಕ್ಕೆ ಕನೆಕ್ಟ್ ಆಗೋದು ಈ ಥರ ಆಗ್ತಿರುತ್ತೆ. ಸೊ ನಾನು ನಟ ಆಗಬೇಕು ಹೀಗೆಲ್ಲ ಅಂತ ಗೊತ್ತಿರಲ್ಲ ನನಗೆ. ನಾನು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗಿಂದನೂ ನನಗೆ ನಾಟಕಗಳಲ್ಲಿ ಅಭಿನಯ ಮಾಡಬೇಕು, ಮುಂದೆ ಹೋಗ್ಬೇಕು, ಸ್ಕೂಲಲ್ಲಿ ಹುಡುಗರಿಗಿಂತ ಮುಂದೆ ಏನೊಂದು ಮಾಡಬೇಕು ಅನ್ನೋದು ಇತ್ತು. ಈಗ ಏಕಪಾತ್ರ ಮನೆ ಯಾರು ಮಾಡ್ತೀರಿ, ಫಸ್ಟ್ ಕೈ ಎತ್ತಿದ್ದೆ. ಯಾರು ಹಾಡು ಹೇಳ್ತೀರಿ, ಫಸ್ಟ್ ಕೈ ಎತ್ತಿದ್ದೆ. ಈ ಥರ ಅದೇ ಇತ್ತು ಆಸೆ. ಸೊ ನಾಟಕಗಳು ಮಾಡ್ತಾ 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 ಬಂದು ಬೆಂಗಳೂರಿಗೆ ಬಂದು, ಬೆಂಗಳೂರಿಂದ ಒಂದು ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಮಾಡ್ತಾಯಿದ್ದಾಗ ಒಂದು ಅವಕಾಶ ಸಿಕ್ತು. ಹಾಗಾಗಿ ಈಗ ಹಾಬಿಗೆ ಅಂದರೆ ನೋಡೋಣ ಹೆಂಗಿರುತ್ತೆ ನಟನೆ ಅಂತ ಶುರು ಮಾಡಿದ್ದು. ಬರ್ತಾ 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 ಈಗ ಬೇರೆ ಕೆಲಸಕ್ಕಿಂತ ಜಾಸ್ತಿ ಇದಕ್ಕೆ ಟೈಮ್ ಕೊಡೋ ಹಾಗಾಗಿದೆ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಅವಾಗಲೇ ಹೇಳ್ದಂಗೆ 20 ವರ್ಷಕ್ಕಿಂತ ಮೇಲೆ ಎಕ್ಸ್ಪೀರಿಯನ್ಸ್ ಇದೆ ನಿಮ್ಗೆ ಇಂಡಸ್ಟ್ರಿಯಲ್ಲಿ.
ಹೌದು, 22 ವರ್ಷ ಮುಗಿಯಕ್ಕೆ ಬಂತು ನಾನು ಇಂಡಸ್ಟ್ರಿಗೆ ಬಂದು. ಹೌದು.
ಇಷ್ಟು ವರ್ಷಗಳ ನಿಮ್ಮ ಒಂದು ಫೀಲಿಂಗ್ಸ್ ಸಿನಿಮಾ ಇಂಡಸ್ಟ್ರಿ ಬಗ್ಗೆ, ಸಿನಿಮಾ ನಟನೆ ಬಗ್ಗೆ, ಕನ್ನಡದಲ್ಲಿ ಒಂದೇ ಮಾಡಿಲ್ಲ ನೀವು ಸಿನಿಮಾನ, ಹಲವು ಭಾಷೆಗಳಲ್ಲಿ ಮಾಡಿದ್ದೀರಿ. ಆ ಸಿನಿಮಾ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್?
ಏನು ಸಿನಿಮಾ ಜರ್ನಿ,
ಅಂದ್ರೆ A to Z ಅಂತಲ್ಲ, ನೀವು ಸ್ಟಾರ್ಟ್ ಆಗಿ ಕನ್ನಡಕ್ಕೆ ಹೋದ್ರಿ, ತೆಲುಗು, ಈ ಥರ ಮಲಯಾಳಮಲ್ಲಿ ಕೂಡ ಮಾಡಿದ್ದೀರಿ. ಆಮೇಲೆ ನಿಮ್ಮ ಒಂದು ಇಂಟರ್ವ್ಯೂ ನಾನು ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಮಮ್ಮೂಟಿ ಅವ್ರ ತರಾನೇ ನೀವಿದ್ದೀರಾ ಅಂತ ಹೇಳಿ, ಮೋಹನ್ ಲಾಲ್ ಅವ್ರ ತರಾನೇ ನೀವಿದ್ದೀರಾ ಅಂತ ಹೇಳಿ ತುಂಬಾ ಜನ ಒಂದು ಸೆಲ್ಫಿ ತಗೊಂಡ್ರು ಅಂತೆಲ್ಲ ಹೇಳಿದ್ರಿ.
ಮಮ್ಮೂಟಿ ಅಲ್ಲ, ಮೋಹನ್ ಲಾಲ್.
ಆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳಕ್ ಹೋದ್ರೆ?
<laughs> ಒಂದು ಸಲ ಕೇರಳದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು ನನ್ನ ತಮಿಳ್ನಾಡು ಫ್ರೆಂಡ್ಸ್ ಜೊತೆ. ಬೆಳಗ್ಗಿನ ಜಾವ 4 ಗಂಟೆಗೆ ಹೋಗ್ಬೇಕು, ಕಾಡಾಂಬುಳ ಟೆಂಪಲ್ ಅಂತ. ಅಲ್ಲಿ ನನ್ನ ಫ್ರೆಂಡ್ ಒಂದು ದೊಡ್ಡ ಇಂಪೋರ್ಟೆಡ್ ಲಕ್ಸುರಿ ಕಾರ್ ಇತ್ತು.
ಸೊ ನಾವು ಆ ದೇವಸ್ಥಾನಕ್ಕೆಲ್ಲ ಪಂಚೆ ಉಟ್ಕೊಂಡು ಹೋಗಬೇಕು ಅಂತ ಪದ್ಧತಿ ಇದೆ. ಸೊ ನಾನು ನೀಟಾಗಿ ರೇಷ್ಮೆ ಪಂಚೆ, ರೇಷ್ಮೆ ಜುಬ್ಬ ಎಲ್ಲ ಹಾಕ್ಕೊಂಡು ಬೆಳಗಿನ ಜಾವ ಎಷ್ಟು 2 ಗಂಟೆಗೆ ಎದ್ದು ಕೊಯಂಬತ್ತೂರಿಂದ ಅಲ್ಲಿಗೆ ಹೋಗಿ ಅಲ್ಲೊಂದು 4, 4:30 ಆಗಿರಬೇಕು, ಟೆಂಪಲ್ ಮುಂದ್ಗಡೆ ಇಳಿದು ಕೆಳಗಡೆ ಇಳಿದು ನಾನು ಹಿಂಗೆ ಪಂಚೆ ಹಿಂಗೆ ಕಟ್ಕೊಂಡೆ. ಸುಮಾರು ಜನ ಬಂದರು, ಲಾಲೇಟ ಲಾಲೇಟ. ನನಗೇನು ಅರ್ಥ ಆಗ್ತಿಲ್ಲ. ಇನ್ಫ್ಯಾಕ್ಟ್ ಆಗ ಗಡ್ಡ ತೆಗೆದಿದ್ದೆ ನಾನು, ರಿಸಂಬ್ಲೆನ್ಸ್ ಜಾಸ್ತಿ ಇತ್ತು ಅಂತ ಕಾಣಿಸುತ್ತೆ. ಬಂದು ಫೋಟೋ ತಗೊಳ್ಳೋಕೆ ಶುರು ಮಾಡಿದ್ರು. ನನಗೆ ಅಷ್ಟು ಅರ್ಥ ಆಗಿಲ್ಲ ಫಸ್ಟು.
ಅವಾಗಿನ್ನ ಇಂಡಸ್ಟ್ರಿಗೆ ಬಂದಿರ್ಲಿಲ್ವಾ?
ಇಂಡಸ್ಟ್ರಿಲಿ ಇದ್ದೆ ನಾನು, ಹಾಂ ಇದ್ದೆ.
ಇಂಡಸ್ಟ್ರಿಲಿ ಇದ್ರಿ.
ಅಷ್ಟು ನನಗೆ ಅರ್ಥ ಆಗ್ತಾಯಿಲ್ಲ ಏನು ಲಾಲ್, ಮೋಹನ್ ಲಾಲ್ ಅಂತ ಗೊತ್ತು ನಮಗೆ, ಈ ಲಾಲೆಟ ಅದೆಲ್ಲ ಗೊತ್ತಿರಲಿಲ್ಲ. ಆಮೇಲೆ ಏನು ಅಂತ ಕೇಳಿದಾಗ ಹೇಳಿದಾಗ ಒಂದು ಕಡೆ ಖುಷಿನೂ ಆಯಿತು, ಇನ್ನೊಂದು ಕಡೆ ಹೌದಾ ಆಶ್ಚರ್ಯನೂ ಆಯಿತು.
ಓಕೆ, ಅದೊಂದು ಮೀಟ್ ಆಗಿದ್ದೀರಾ ಮೋಹನ್ ಲಾಲ್?
ಮೀಟ್ ಆಗಿದ್ದೀನಿ.
ಮೀಟ್ ಆಗಿದ್ರೆ ಹೇಳಿದ್ರೆ ಈ ತರ ನಂಗೊಂದು ಹಾರಿಬಲ್ ಎಕ್ಸ್ಪೀರಿಯನ್ಸ್, ಅಂದ್ರೆ ಖುಷಿಯಾಗಿರೋ ಎಕ್ಸ್ಪೀರಿಯನ್ಸ್ ಆಯ್ತು.
ಅಷ್ಟೆಲ್ಲ ಹೇಳಿ ಮಾತಾಡೋಕೆ ಅವಕಾಶ ಸಿಕ್ಕಿಲ್ಲ. ಯಾರೋ ಪರಿಚಯ ಮಾಡಿದಾಗ ಮೀಟ್ ಮಾಡಿ ಒಂದು ಶೇಕ್ ಹ್ಯಾಂಡ್ ಕೊಟ್ಟು ಖುಷಿ ಪಟ್ಟಿದ್ದೀನಿ. ಇನ್ಫ್ಯಾಕ್ಟ್ ನಂಗೆ ತುಂಬ ಇಷ್ಟ ಮೋಹನ್ ಲಾಲ್ ಅಂತಂದರೆ,
ಒಂದು ಪ್ರೌಡ್ ಫೀಲ್ ಅಲ್ಲ?
ನಾನು ಇಷ್ಟಪಡುವಂಥ ನಟ.
ಹಾಂ, ನೈಸ್. ಈಗ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಕೇಳ್ತಾ ಇದ್ದೆ ನಾನು. ಕನ್ನಡದಲ್ಲಿ ನೀವು ಯಾವಾಗ ಪಾದಾರ್ಪಣೆ ಮಾಡಿದ್ದು? ಯಾವ ಸಿನಿಮಾ ಮುಖಾಂತರ ಅಥವಾ ಸೀರಿಯಲ್ ಮುಖಾಂತರವಾ?
ಫಸ್ಟ್ ಸೀರಿಯಲ್ ಮಾಡ್ತಿದ್ದೆ ನಾನು.
ಫಸ್ಟ್ ಮಾಡಿದ್ದೆ ಸೀರಿಯಲ್. ಹಾಂ ಹಾಂ, ಯಾವ ಸೀರಿಯಲ್ ಫಸ್ಟ್ ಅಂದರೆ?
ನೋಡಿ, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಸೊ ಹಾಗಾಗಿ ನಮ್ಮನ್ನು ಇಂಡಸ್ಟ್ರಿಗೆ ತಂದವ್ರನ್ನೆಲ್ಲರೂ ನೆನಪಿಸ್ಕೊಳ್ಳೋಂಥ ಕಾಲ.
ಹಾಂ,
ವಿಶ್ವಾಸ್ ಭಾರದ್ವಾಜ್ ಅಂತ ಒಬ್ಬರು ನಟ ಇದ್ದಾರೆ.
ಓಕೆ.
ಅವ್ರ ಫ್ರೆಂಡು ವೆಂಕಟೇಶ್ ಗೌಡ ಅಂತ ನನಗೆ ಕ್ಲೋಸ್ ಫ್ರೆಂಡು.
ಹ್ಮ್
ನಂದೊಂದು ಆಫೀಸ್ ಇತ್ತು. ಆ ಆಫೀಸಿಗೆ ಅವ್ರೇನೋ ಕೆಲಸಕ್ಕೆ ಅಂತ ಬಂದಾಗ, ಏನೋ ಅವ್ರ ಕೆಲಸ ಆಗಬೇಕಾಗಿತ್ತು ನನ್ನ ಆಫೀಸಲ್ಲಿ.
ಹ್ಮ್
ವೆಂಕಟೇಶ್ ಗೌಡದ್ದು ಬಂದಾಗ ವಿಶ್ವಾಸ್ ಭಾರದ್ವಾಜ್ ಪರಿಚಯ ಮಾಡಿಸಿದಾಗ ವಿಶ್ವಾಸ್ ಭಾರದ್ವಾಜ್ಗೆ ಹೇಳಿದರೆ, ಇವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಇವ್ರನ್ನ ಆ್ಯಕ್ಟ್ ಮಾಡಿಸ್ಬೋದ ನೋಡಿ. ನನಗೆ ಹೌದು ಮಾಡ್ತೀನಿ ಅಂದೆ. ಸೊ ನಾನು ಎಸ್ ಅಂದು ಮೋಸ್ಟ್ ಪ್ರಾಬ್ಲಿ ಎರಡನೇ ದಿನಕ್ಕೇ ನನಗೆ ಫೋನ್ ಕಾಲ್ ಬಂತು.
ಹ್ಮ್
ಫಸ್ಟ್ ನಾನು ಮಾಡಿದ್ದು ನನ್ನವಳು ಅಂತ. ಈಗ ರವಿಕಿರಣ್ ಇದ್ದಾರಲ್ಲ, ಅವರ ಪ್ರೊಡಕ್ಷನ್ ಹೌಸ್ದು ಮೊದಲನೇ ಸೀರಿಯಲ್ಲು ನನ್ನವಳು.
ಹಾಂ,
ಅದು ಮಾಡ್ತಿದ್ದಂಗೆ ನೆಕ್ಸ್ಟು ಮನೆಯೊಂದು ಮೂರು ಬಾಗಿಲು, ಅದಾದಮೇಲೆ ಅಪ್ಪ.
ಓಕೆ. ಹ್ಮ್
ಅಪ್ಪದಲ್ಲಿ ನನಗೆ ಕರೆದ ಪಾತ್ರ ಕೊಟ್ಟಿದ್ದು MK ಮಠ ಅಂತ, ನಾಗಾಭರಣ ಅವ್ರ ಪ್ರೊಡಕ್ಷನ್ನು.
ಓಕೆ.
ಸೊ ಅವತ್ತು ಹಾಗೆ ಶುರುವಾಗಿದ್ದು ಜರ್ನಿ ನೋಡಿ. ಇವರೆಲ್ಲರಿಗೂ ನಾನು ಆಭಾರಿಯಾಗಿರಲೇಬೇಕು, ಚಿರಋಣಿ, ಇವರೆಲ್ಲರೂ ನೆನೆಸ್ಕೊಳ್ಳೇಬೇಕು.
ಹ್ಮ್
ನನಗೆ ಮನೆಯೊಂದು ಮೂರು ಬಾಗಿಲು ಚಿತ್ರದಲ್ಲಿ, ಸಾರಿ ಸೀರಿಯಲಲ್ಲಿ ಅವಕಾಶ ಮಾಡಿಕೊಟ್ಟಿದ್ದು ಪದ್ಮಜರಾವ್ ಅವರು. ಅವ್ರ ಚಿಕ್ಕಪ್ಪ ನನ್ನ ಆಫೀಸಿಗೆ ಬರ್ತಿದ್ದರು.
ಓಕೆ. ಹಾಂ,
ಸೊ ಅವ್ರ ಜೊತೆ ಅವರು ಒಂದು ದಿವಸ ಬಂದಾಗ ಮಾತಾಡ್ತಿದ್ದಾಗ, ನೀವು ಮಾಡ್ತೀರಾ ಅಂದರು. ಹ್ಞೂ ಅಂದೆ. ಸೊ ಹಾಗಾಗಿ ಈ ಥರದ್ದು ಅವಕಾಶಗಳು ಸಿಕ್ಕಿದ್ದು ಅವತ್ತಿಂದ ಇವತ್ತವರೆಗೆ ನಿರಂತರವಾಗಿ ನಾನು ಒಂದಲ್ಲ ಒಂದು ಸೀರಿಯಲ್ಲು, ಒಂದಲ್ಲ ಒಂದು ಸಿನಿಮಾ ಮಾಡಿಕೊಂಡೇ ಬರ್ತಾಯಿದ್ದೀನಿ.
ಓಕೆ. ಹ್ಮ್ ಹ್ಮ್
ಯಾವಾಗಲೂ ನಾನು ಇಲ್ಲ ನನಗೆ 6 ತಿಂಗಳು ಕೆಲಸ ಇಲ್ಲ, 1 ವರ್ಷ ಕೆಲಸ ಇಲ್ಲ, ನಾನು ಏನೂ ಮಾಡ್ತಾಯಿಲ್ಲ, ಈ ಥರದ ದಿನಗಳು ನನಗೆ ಆ ಭಗವಂತನ ಕೃಪೆಯಿಂದ ಬಂದೇ ಇಲ್ಲ.
ಹಾಂ,
ಅದಕ್ಕೆ ನನ್ನ ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ಸೀರಿಯಲ್ ರಂಗಕ್ಕೂ ಕೂಡ ನಾನು ಚಿರಋಣಿ.
ಹ್ಮ್ ಹಂಗಾರೆ ಬ್ಯುಸಿಯೆಸ್ಟ್ ನಟ ಅಂದ್ರೆ ಕಂಟಿನ್ಯೂಸ್ ಒಟ್ಟು ಬ್ಯುಸಿ.
ಬ್ಯುಸಿ ಎಷ್ಟಂತಿಲ್ಲ, ಆರಾಮಾಗಿ ನನ್ನ ಪಾಡಿಗೆ ನಾನು ಕೆಲಸ ಮಾಡಿಕೊಂಡು ಬೇರೆ ಬಿಸ್ನೆಸ್ಗೂ ಟೈಮ್ ಹೊಂದಿಸ್ಕೊಂಡು ಕಂಫರ್ಟಬಲಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ, ಈಗ ಸಿನಿಮಾ, ನೀವು ಸಿನಿಮಾ ಮತ್ತೆ ಸೀರಿಯಲ್ಗಳಂತ ಬಂದಾಗ ಫಸ್ಟ್ ಚೂಸ್ ಮಾಡೋದು ಯಾವುದು?
ಟ್ರಿಕಿ ಕ್ವಶನ್ ಸ್ವಲ್ಪ.
ಹಾಗೇನಿಲ್ಲ, ಇಲ್ಲಿ ಚೂಸ್ ಮಾಡೋಂಥದ್ದು ಏನಿಲ್ಲ. ಈಗ ಒಂದು ಸೀರಿಯಲ್ ಮಾಡ್ತಾ ಇರ್ತೀವಿ, ಒಂದು ಸಿನಿಮಾಗೆ ಡೇಟ್ಸ್ ಬೇಕು ಅಂತಾರೆ, ಡೇಟ್ಸ್ ಮ್ಯಾಚ್ ಆದರೆ ಮಾಡ್ತೀವಿ. ಸೀರಿಯಲ್ ಅವ್ರಿಗೆ ಕೇಳ್ತೀವಿ, ನೋಡಪ್ಪ ಈ ಥರ ಸಿನಿಮಾ ಬಂದಿದೆ ಹೆಲ್ಪ್ ಮಾಡಿ ಅಂತ. ಪಾಪ ಅವ್ರುಗಳು ಸಾಧ್ಯವಾದರೆ ಡೇಟ್ಸ್ ಎಲ್ಲ ಮ್ಯಾನೇಜ್ ಮಾಡಿ ಪ್ಲಾನ್ ಮಾಡಿ ಇಷ್ಟು ದಿವಸ ಬಿಡ್ತೀವಿ ಮಾಡ್ಕೊಂಬನ್ನಿ ಅಂತಾರೆ. ಆದರೆ ಸಿನಿಮಾನೂ ಮಾಡ್ತೀವಿ. ಇಲ್ಲ ಸಾಧ್ಯನೇ ಇಲ್ಲ, ಸೀರಿಯಲ್ ನೆಕ್ ಟು ನೆಕ್ ಹೋಗ್ತಾಯಿದೆ, ಸಿನಿಮಾಗೆ ಡೇಟ್ಸ್ ಹೊಂದ್ಸೋಕೆ ಆಗ್ತಾ ಇಲ್ಲ ಅಂತಂದರೆ ಬಿಡ್ತೀವಿ.
ಸಿನಿಮಾ ಬಿಡ್ತೀರಾ?
ಹೌದು, ಸೀರಿಯಲ್ ಆಲ್ರೆಡಿ ಕಮಿಟ್ ಆಗಿರ್ತೀವಲ್ಲ. ನಾನು ಯಾವತ್ತೂ ಕಮಿಟ್ಮೆಂಟ್ ತಪ್ಪಿ ನಡ್ಕೊಂಡವನೇ ಅಲ್ಲ ನಾನು. ಸೀರಿಯಲ್ ಆಗ್ಬೋದು, ಸಿನಿಮಾ ಆಗ್ಬೋದು, ಕೊಟ್ಟ ಡೇಟ್ನ ತಪ್ಪಿಸ್ದವನಲ್ಲ, ಕೊಟ್ಟ ಟೈಮ್ನ ದಾಟ್ದವನಲ್ಲ. ಬರೋದು ಇವತ್ತು ನೋಡಿದ್ರಲ್ಲ ನೀವು 11 ಗಂಟೆಗೆ ಬರೋಕ್ಕೆ ಹೇಳಿದ್ರಿ, ನಾನು 11 ಗಂಟೆ ಎಲ್ಲ ನಿಮಗೆ 10:15ಗೆ ಮೆಸೇಜ್ ಕಳಿಸ್ದೆ, ನನಗೆ 11 ಗಂಟೆಗೆ ಬರೋಕ್ಕಾಗಲ್ಲ, ನಾನು 11:30ರಿಂದ 12 ಒಳಗಡೆ ಬರ್ತೀನಿ ಅಂತ.
ಹೌದು,
ನಾನು ಇಲ್ಲಿ ಬಂದಾಗ 11:55.
ಎಸ್, ಹೌದು.
ಟೈಮ್ ವಿಷಯದಲ್ಲಿ ನಾನು ಯಾವತ್ತೂ ಹಾಗೆ, ಇಡೀ ಇಂಡಸ್ಟ್ರಿಲಿ ಯಾರೂ ನನಗೆ ಈ ಮನುಷ್ಯ ಲೇಟಾಗಿ ಬರ್ತಾನೆ ಅಥವಾ ಕೊಟ್ಟ ಡೇಟಿಗೆ ಕಿರಿಕ್ ಮಾಡ್ತಾನೆ ಈ ಥರದ್ದು ಕೇಳೋದಕ್ಕೆ ಹೇಳೋದಕ್ಕೆಲ್ಲೂ ಅವಕಾಶಗಳು ಯಾರಿಗೂ ಸಿಗಲ್ಲ. ಏಕೆಂದರೆ ಕಮಿಟ್ಮೆಂಟು ನನಗೆ ನಾನು ಮಾಡ್ಕೋತೀನಿ, ಆಮೇಲೆ ನಾನು ನಿಮಗೆ ಮಾಡೋ ಕಮಿಟ್ಮೆಂಟು. ಸೊ ನಿಮ್ಮ ಕಮಿಟ್ಮೆಂಟ್ ನಾನು ತಪ್ಪಿಸಿದೆ ಅಂದರೆ ನನಗೆ ನಾನೇ ಕಮಿಟ್ಮೆಂಟ್ ತಪ್ಪಿಸ್ಕೊಂಡೆ ಅಂತ ಅರ್ಥ ನನ್ನ ದೃಷ್ಟಿಲಿ. ಹಾಗಾಗಿ ಯಾವ್ದು ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ಈಗ ನಾನು ಎರಡು ಕೇಳಿದ್ದು, ಇವಾಗ ಸೀರಿಯಲ್ಲು ಬಂದಿರುತ್ತೆ, ಸಿನಿಮಾನು ಬಂದಿರುತ್ತೆ, ಅಟ್ ಎ ಟೈಮ್ ಬರುತ್ತೆ ಅಂತ ಅನ್ಕೊಳ್ಳೋಣ. ಜಸ್ಟ್ ಇಮ್ಯಾಜಿನ್, ಎರಡು ಅಟ್ ಎ ಟೈಮ್ ಬಂದಿರುತ್ತೆ. ಪಾತ್ರನ ನೋಡಿ ನೀವು ಚೂಸ್ ಮಾಡ್ತೀರಾ, ಅಥವಾ ಪೇಮೆಂಟ್ನ ನೋಡಿ ಚೂಸ್ ಮಾಡ್ತೀರಾ, ಅಥವಾ ಸೀರಿಯಲ್ ನಿಮ್ಗೆ ಲೆಂತ್, ಸಿನಿಮಾ ಲೆಂತ್ ನೋಡಿ ಇಷ್ಟ, ಅಂದ್ರೆ ನಿಮ್ಮ ಸ್ಕ್ರೀನ್ ಸ್ಪೇಸ್ ನೋಡಿ ಇಷ್ಟಪಡ್ತೀರಾ, ಅಂದ್ರೆ ಚೂಸ್ ಮಾಡ್ಕೋತೀರಾ?
ನಾನು ಯಾವತ್ತೂ ಪಾತ್ರ ನನಗಿಷ್ಟ ಆಗುವಂಥ ಪಾತ್ರನೇ ಚೂಸ್ ಮಾಡ್ತೀನಿ. ಸಿನಿಮಾ ಆಗಿರ್ಬೋದು, ಅಭಿನಯ ಮಾಡೋದಕ್ಕೊಂದು ಸ್ವಲ್ಪ ಅವಕಾಶ ಇದೆ, ಇದು ಚೆನ್ನಾಗಿ ಬರುತ್ತೆ. ಎಲ್ಲವೂ ಕಲ್ಪನೆ. ಸಿನಿಮಾ ಆಗಲಿ ಸೀರಿಯಲ್ ಆಗಲಿ ತೆರೆ ಮೇಲೆ ನಾವು ಹೆಂಗೆ ಬರ್ತೀವಿ ಅನ್ನೋದಕ್ಕಿಂತ ಮುಂಚೆ ನಾವು ಅದನ್ನು ಕಲ್ಪನೆ ಮಾಡ್ಕೊಂಡಿರ್ಬೇಕಲ್ಲ. ಸೊ ಪಾತ್ರದ ಬಗ್ಗೆ ಹೇಳಿದಾಗ ನಾವು ಅದನ್ನು ಇಮ್ಯಾಜಿನೇಷನ್ ಮಾಡ್ಕೊಂಡು ನೋಡಿದಾಗ ಯಾವುದ್ರಲ್ಲಿ ಚೆನ್ನಾಗಿರಬಹುದು, ಯಾವುದ್ರಲ್ಲಿ ಸ್ಕೋಪ್ ಜಾಸ್ತಿ ಇದೆಯೋ ಅದಕ್ಕೆ ಸಹಜವಾಗಿ ಹೋಗ್ತೀವಿ. ಸೀರಿಯಲಲ್ಲಿ ನಿಮಗೆ ಫಸ್ಟೇ ಎಲ್ಲ ಕಥೆನೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ ಸೀರಿಯಲ್ಲು ಕತೆ ಸೀರಿಯಲ್ ಮಾಡೋರಿಗೆ ಗೊತ್ತಿರಲ್ಲ.
ಸ್ಟಾರ್ಟಿಂಗ್ ಅಷ್ಟೇ ಲೈನ್ ತಗೊಂಡಿರ್ತಾರೆ, ಮುಂದೆ ಹೋಗ್ತಾ ಹೋಗ್ತಾ.
ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಲೈನ್ ಇರುತ್ತೆ, ಮುಂದೆ ಡೆವಲಪ್ ಆಗ್ತಾ ಇರುತ್ತೆ, ಯಾವ ಪಾತ್ರ ಹೆಂಗೆ ಹೋಗುತ್ತೆ, ಯಾರಿಗೆ ಏನು ಸ್ಕೋಪ್ ಸಿಗುತ್ತೆ ಅದು ಏನೂ ಗೊತ್ತಿರಲ್ಲ. ಹಾಗಾಗಿ ಸೀರಿಯಲ್ ಕಮಿಟ್ ಆದರೆ ಅದೊಂದು commitment for a long term ಇರುತ್ತೆ. ಸಿನಿಮಾ ಹಾಗಲ್ಲ. ಸಿನಿಮಾ ಕತೆ ಕೇಳಿದಾಗ ಕತೆ ಇಷ್ಟ ಆಗಿ ಎಲ್ಲ ಚೆನ್ನಾಗಿದ್ದು ನಮ್ಮ ಪಾತ್ರಕ್ಕೆ ಸ್ಕೋಪ್ ಇದ್ದರೆ ಎಸ್ ಮಾಡೋಣ ಅಂತೀವಿ, ಇಲ್ಲ ಅಂತಂದರೆ ಇಲ್ಲ ಅಂತೀವಿ. ಪಾತ್ರ ಆದಮೇಲೆ ಪೇಮೆಂಟ್ ಬರುತ್ತೆ, ಪೇಮೆಂಟ್ ಆದಮೇಲೆ ಎಲ್ಲ ಪಾಸಿಬಿಲಿಟೀಸು ಚೆಕ್ ಮಾಡಲೇಬೇಕಲ್ವಾ.
ಪೇಮೆಂಟ್ ಅದನ್ನೇ ಕೇಳಿದ್ದು, ಪೇಮೆಂಟ್ ನೋಡಿ ಇಷ್ಟಪಡ್ತೀರಾ, ಪಾತ್ರ ನೋಡಿ ಇಷ್ಟಪಡ್ತೀರಾ, ಸ್ಕ್ರೀನ್ ಸ್ಪೇಸ್ ನೋಡಿ ಇಷ್ಟಪಡ್ತೀರಾ?
ಫಸ್ಟು ಪಾತ್ರ ಸ್ಕ್ರೀನ್ ಪ್ಲೇಸ್ ನೋಡಿ ಇಷ್ಟಪಡ್ತೀವಿ, ಲಾಸ್ಟ್ ಪೇಮೆಂಟು.
ಲಾಸ್ಟ್ ಪೇಮೆಂಟ್
ಹಂಗೆ ಅನ್ಕೊಂಡು ಪೇಮೆಂಟಲ್ಲಿ ಕಾಂಪ್ರಮೈಸ್ ಏನಾಗ್ತೀವಿ ಅಂತಲ್ಲ, ಒಂದು ಆರ್ಡ್ರಲ್ಲಿ.
ಎಲ್ಲ ಇಂಪಾರ್ಟೆಂಟ್, ಮೂರು ಇಂಪಾರ್ಟೆಂಟ್ ಅನ್ನೋ ಥರ. ಇವಾಗ ಎಲ್ಲ 30-30% ಕೊಡೋಣವಾ ಹಾಗಾದ್ರೆ? ಅಲ್ಲ, 25%, 25%.
ಇಲ್ಲ ಇಲ್ಲ, ನೀವು ಇಲ್ಲ ಇಲ್ಲ ಪರ್ಸೆಂಟೇಜ್ ಕೊಡೋಕ್ಕೆ ಹೋಗಬೇಡಿ. ನನಗೆ ಜಾಸ್ತಿ ಇಷ್ಟ ಕಥೆಲಿ ನನ್ನ ಪಾತ್ರದ ಏನು ಹಂದ್ರ ಏನಿರುತ್ತೆ ಅದಿಷ್ಟ.
ಆಳ ಎಷ್ಟಿದೆ?
ಅದಾದಮೇಲೆ ಸ್ಕ್ರೀನ್ ಸ್ಪೇಸು, ಯಾವ ಪ್ರೊಡಕ್ಷನ್ನು, ಏನು ಪೇಮೆಂಟ್ ಕೊಡ್ತಾರೆ ಎಲ್ಲವನ್ನೂ ಕನ್ಸಿಡರ್ ಮಾಡಬೇಕಾಗುತ್ತೆ.